Praise the lord ಎಲ್ಲರಿಗೂ. Jesus my life MS ಚಾನಲನ್ನು ನೋಡುತ್ತಿರುವಂತಹ ಎಲ್ಲ ನನ್ನ ಸ್ನೇಹಿತರಿಗೂ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತೇನೆ. ಇವತ್ತು ಯೇಸು ಕ್ರಿಸ್ತನನ್ನು ಗೋದಾಲಿಯಲ್ಲಿ ಇರಿಸಿದ ವಿಶೇಷತೆಗಳನ್ನು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರೋ ನೋಡ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹೊಸದಾಗಿ ನೋಡ್ತಿರುವಂಥವ್ರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಗ್ರೂಪ್ಗಳಲ್ಲೆಲ್ಲ ಶೇರ್ ಮಾಡ್ಕೊಳ್ರಿ. ಆದಷ್ಟು ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ. ಜೊತೆಗೆ ಒಂದು ಲೈಕನ್ನು ಕೊಡ್ರಿ. ಯೇಸು ಕ್ರಿಸ್ತನು ಜನಿಸಿದಾಗ ಮಹೋನ್ನತ ಅಧ್ಯಾಯದಲ್ಲಿ ಅನೇಕ ಅದ್ಭುತಗಳ ಮಧ್ಯ ಕುರಿ ಕಾಯುವವರು ಬಂದು ಸಂತೋಷಿಸಿದರು, ಆರಾಧಿಸಿದರು, ಸುವಾರ್ತೆಯನ್ನು ಪ್ರಕಟಿಸಿದರು. ಬೆತ್ಲೆಹೇಮ್ ಹುಟ್ಟಿದ ಸ್ಥಳವಾಗಿತ್ತು. ಯೋಸೇಫನು ಸಂರಕ್ಷಕನಾಗಿ, ಮರಿಯಳು ದಯೆ ಹೊಂದಿದ ತಾಯಿಯಾಗಿ, ದೇವದೂತರ ಸ್ತೋತ್ರಗಳು ಮಧ್ಯ ಮಹಾ ಸಂತೋಷದ ಸಮಯ. ಆ ಸಂಭವ ಸಾಕ್ಷಾತ್ ಆ ದೈವ ಕುಮಾರನ ಆಗಮನ. ಆತನು ಜನಿಸಿದ ಸಂದರ್ಭದಲ್ಲಿ, ಆತನು ಜನಿಸಿದ ಕಾರ್ಯವಿಧಾನದಲ್ಲಿ ಗುರುತಿಸಬೇಕಾದ ಇನ್ನೊಂದು ಅಂಶವೇನು ಎಂದರೆ ಯೇಸು ಕ್ರಿಸ್ತನನ್ನು ಮಲಗಿಸಿದಂತಹ ಗೋದಾಲಿ. ಯೇಸು ಮಲಗಿದಂತಹ ಗೋದಾಲಿ ಮುಖ್ಯವಾದದ್ದು. ಬೆತ್ಲೆಹೇಮ್ನಲ್ಲಿ ಚರ್ಚ್ ಆಫ್ ನೇಟಿವಿಟಿ ಎಂಬ ಚರ್ಚ್ ಇದೆ. ಯೇಸು ಕ್ರಿಸ್ತನು ಅಲ್ಲೇ ಜನಿಸಿದರು ಎಂದು ಅಲ್ಲೇ ಒಂದು ದೊಡ್ಡದಾದ ಚರ್ಚ್ ಕಟ್ಟಿಸಿದ್ದಾರೆ, the church of the nativity. ಆ ಬೆತ್ಲೆಹೇಮ್ ಪ್ರದೇಶದಲ್ಲಿ ಇರುವ ಎಲ್ಲರಿಗೂ ಈಗ ಮಹಾ ಸಂತೋಷ, ಅವರ ಜೀವಿತಗಳು ಧನ್ಯವಾದವು ಎಂದು ಆನಂದ ಪಡುತ್ತಿದ್ದಾರೆ. ಕಾರಣವೇನು ಎಂದರೆ ಯೇಸು ಕ್ರಿಸ್ತನು ಹುಟ್ಟಿದಂತಹ ಆ ಸ್ಥಳದಲ್ಲಿ ಯೇಸು ಕ್ರಿಸ್ತನನ್ನು ಇರಿಸಿದಂತಹ ತೊಟ್ಟಿಯ ಒಂದು ಭಾಗ ಬೆತ್ಲೆಹೇಮ್ಗೆ ಬಂದಿದೆ. ಯೇಸು ಕ್ರಿಸ್ತನನ್ನು ಮಲಗಿಸಿದಂತಹ ತೊಟ್ಟಿಯ ಒಂದು ಚಿಕ್ಕ ಭಾಗ ಬೆತ್ಲೆಹೇಮ್ಗೆ ಇತ್ತೀಚೆಗೆ ಬಂದಿದೆ. ಆದುದರಿಂದ ಅವರು ಮಹಾ ಸಡಗರದಿಂದ ಆಚರಣೆಗಳನ್ನು ಮಾಡಿಕೊಂಡು ಆನಂದಿಸುತ್ತಿದ್ದಾರೆ. 7ನೇ ಶತಮಾನದಿಂದ ರೋಮ್ ಸಾಮ್ರಾಜ್ಯದಲ್ಲೇ ಇತ್ತು. ಯೇಸು ಕ್ರಿಸ್ತನು ಇರಿಸಿದ ಆ ತೊಟ್ಟಿಯೇ ಪ್ರಸ್ತುತವಾಗಿ ರೋಮ್ ಸಾಮ್ರಾಜ್ಯದಲ್ಲಿ ಕಾಣಿಸುತ್ತಿತ್ತು. 640ರ ದಶಕದಲ್ಲಿ ಮುಸ್ಲಿಮ್ಸರು ಭೂಮಿಯನ್ನು ವಶಪಡಿಸಿಕೊಂಡ ಸಮಯದಲ್ಲಿಯೇ ಜೆರುಸಲೆಂ ಪೆಟ್ರಿಯಾರ್ಕ್ ಸೆಂಟ್ ಸೊಪ್ರೋನಿಯಸ್ ಎಂಬ ವ್ಯಕ್ತಿ ಈ ತೊಟ್ಟಿಯನ್ನು ಪೋಪ್ಗೆ, ಎಂದರೆ ಆಗಿನ ಪೋಪ್ ಥಿಯೋಟರ್ 1ಗೆ ಕಳುಹಿಸಿದನು. ಆಗಿನಿಂದ ಎಷ್ಟೋ ಸಾರಿ ಕೇಳಿದರು, ಎಷ್ಟು ಪ್ರಯತ್ನಗಳು ಮಾಡಿದರು, ಕನಿಷ್ಠ ತಂದು ಇಟ್ಟು ಮತ್ತೆ ತೆಗೆದುಕೊಂಡು ಹೋಗಿ ಎಂದು ಕೋರಿದರು. ರೋಮ್ ಸಾಮ್ರಾಜ್ಯದಲ್ಲಿ ಇಂತಹ ಆ ತೊಟ್ಟಿಯೇ ಹೆಚ್ಚಿನ ಭಾಗವು ಅಲ್ಲೇ ಇತ್ತು. ಯೇಸುಕ್ರಿಸ್ತನು ಮಲಗಿದಂತಹ ಆ ತೊಟ್ಟಿಯು ಚಿಕ್ಕದಾಗಿದೆ. ಅದನ್ನು ಸಂಪೂರ್ಣವಾಗಿ ಬೆತ್ಲೆಹೇಮ್ಗೆ ಶಾಶ್ವತವಾಗಿ ಕಳುಹಿಸಿದರು. ಅದು ಬಂದ ಮೇಲೆ ಅವರ ಆನಂದಕ್ಕೆ ಸಾಟಿ ಇಲ್ಲ. ಅನೇಕ ದೊಡ್ಡ ದೊಡ್ಡ ಆಚರಣೆಗಳು ಮಾಡಿಕೊಂಡರು. ಯಾಕೆ ಎಂದರೆ ತುಂಬ ಬೆಲೆಯುಳ್ಳದು ಎಂದುಕೊಂಡರು. ಅದಕ್ಕೆ ಅದರ ಬೆಲೆಯು ಅವರಿಗೆ ತಿಳಿದಿರುವುದರಿಂದ, ಅದರ ಕುರಿತು ಅವರಿಗೆ ಅರ್ಥವಾಗಿರುವುದರಿಂದ ಅಂತಹ ತೊಟ್ಟಿಗೋಸ್ಕರ ಸಾಕಷ್ಟು ಆಚರಣೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ, ಸಂಭ್ರಮಗಳೊಂದಿಗೆ ಆನಂದಿಸುತ್ತಿದ್ದಾರೆ. ಆ ತೊಟ್ಟಿಗೋಸ್ಕರ ನಿಮಗೆ ಏನಾದರೂ ತಿಳಿದಿದೆಯಾ? ಅದರ ಬಗ್ಗೆ ಕುರಿತು ನಿಮಗೆ ಅರ್ಥವಾಗಿದೆಯಾ? ಆ ತೊಟ್ಟಿಯ ಕುರಿತು ಅದರ ಬಗ್ಗೆ ವಿವರಿಸುತ್ತೇನೆ. ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲಿಯೂ ಸ್ಕಿಪ್ ಮಾಡದೆ ಕಡೆಯವರೆಗೂ ನೋಡಿರಿ. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 7ನೇ ವಾಕ್ಯದ ಪ್ರಕಾರ, ಆಕೆಯು ತನ್ನ ಚೊಚ್ಚಲ ಮಗನನ್ನು ಎತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಾಲಿಯಲ್ಲಿ ಮಲಗಿಸಿದಳು. ಮೂಂಡುಕೇರ್ ಎಂಬ ಲಾಟಿನ್ ಪದವನ್ನು ಬಳಸಿದರು. ಟು ಹೀಟ್ ಎಂದು ಅರ್ಥ, ತಿನ್ನುವುದಕ್ಕೆ ಎಂದು ಅರ್ಥ. ಅಲ್ಲಿ ಒಂದು ರಹಸ್ಯವಿದೆ. ಮುಂಚೆ ಯೇಸುಕ್ರಿಸ್ತನು ಮಲಗಿಕೊಂಡಿರುವ ಸ್ಥಳ ಪಶುಗಳು ತಿನ್ನಲು ಸಿದ್ಧವಾದ ಸ್ಥಳ. ಪಶುಗಳು ತಿನ್ನುವ ಸ್ಥಳದಲ್ಲಿ ಆತನು ಇದ್ದನು. ಅಲ್ಲಿ ಆತನು ತಿನ್ನುವಂತಹ ಸ್ಥಳದಲ್ಲಿ ಇದ್ದಾರೆ. ತಕ್ಷಣವೇ ಕುರಿ ಕಾಯುವವರಿಗೆ ಸುವಾರ್ತೆ ಹೇಳಿದರು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11-12ನೇ ವಾಕ್ಯವನ್ನು ನೋಡಿ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಾಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಕುರಿ ಕಾಯುವವರು ಈ ಸುವಾರ್ತೆಯನ್ನು ಕೇಳಿ ಸಂತೋಷಿಸಿದರು. ದೇವರ ಮಹಿಮೆಯಿಂದ ತುಂಬಿ ತುಳುಕಾಡಿದರು. ತಮ್ಮಲ್ಲಿ ಇಂತಹ ಹಸಿವನ್ನು ತೀರಿಸಿಕೊಳ್ಳಬೇಕೆಂದು ಆ ಹಸಿವಿನಿಂದ ತೊಟ್ಟಿಯ ಬಳಿಗೆ ಬಂದು ಸೇರಿದರು. ಅವರು ರಕ್ಷಣೆಗೋಸ್ಕರ, ಬಿಡುಗಡೆಗೋಸ್ಕರ, ರಾಜನಿಗೋಸ್ಕರ, ಮೆಸ್ಸೀಯನಿಗೋಸ್ಕರ, ಮೆಸ್ಸೀಯನು ಬರುತ್ತಾನೆ ಎಂಬ ಹಸಿವು ಆ ಕಾಲದಿಂದ ಇತ್ತು. ಆಗ ಅವರ ಹಸಿವು ತೀರಿತು. ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 35ನೇ ವಾಕ್ಯವನ್ನು ನೋಡಿ. ಅವರಿಗೆ ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ. ಆತನು ಆಹಾರವಾಗಿ ಬದಲಾಗಿ ತೊಟ್ಟಿಯಲ್ಲಿ ಇದ್ದರು. ಈಗ ಆಹಾರವಾಗಿದ್ದು ಆತನೇ. ತಕ್ಷಣವೇ ಕುರಿ ಕಾಯುವವರಿಗೆ ಆ ಸುವಾರ್ತೆಯು ತಿಳಿಸಲ್ಪಟ್ಟಿತು, ಆತನು ಆಹಾರವಾಗಿ ಇದ್ದಾನೆ ಎಂದು. ಆತನನ್ನು ಆಹಾರವಾಗಿ ಬದಲಾಗಿ ಕುರಿ ಕಾಯುವವರಿಗೆ ವರ್ತಮಾನವನ್ನು ಕಳುಹಿಸಿದನು. ಅದೇ ದೇವರ ಒಂದು ಬಗೆಯ ಅದ್ಭುತ ರಹಸ್ಯ. ಲೂಕನು ಬರೆದ ಸುವಾರ್ತೆಯಲ್ಲಿ ಈ ತೊಟ್ಟಿಗೋಸ್ಕರ 3 ಸಾರಿ ಪ್ರಸ್ತಾಪಿಸಿದರು. ಯೇಸು ಕ್ರಿಸ್ತನ ಜನನದ ಸಮಯದಲ್ಲಿ ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 7ನೇ ವಾಕ್ಯದಲ್ಲಿ, ಆಕೆಯು ತನ್ನ ಚೊಚ್ಚಲು ಮಗನನ್ನು ಎತ್ತು ಬಟ್ಟೆಯಲ್ಲಿ ಸುತ್ತಿ ಛತ್ರದಲ್ಲಿ ಅವರಿಗೆ ಸ್ಥಳವಿಲ್ಲದ ಕಾರಣ ಅವನನ್ನು ಗೋದಾಲಿಯಲ್ಲಿ ಮಲಗಿಸಿದಳು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 12ನೇ ವಾಕ್ಯ ನೋಡಿ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಾಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 16ನೇ ವಾಕ್ಯವನ್ನು ನೋಡಿ. ತಟ್ಟನೆ ಹೋಗಿ ಮರಿಯಳನ್ನು ಯೋಸೇಫನನ್ನು ಗೋದಾಲಿಯಲ್ಲಿ ಮಲಗಿರುವ ಆ ಕೂಸನ್ನು ಕಂಡುಕೊಂಡರು. ಈಗ ಆ ಪಶುಗಳ ಸ್ಥಳದಲ್ಲಿ ಯೇಸುಕ್ರಿಸ್ತನು ಮಲಗಿರುವ ಆ ತೊಟ್ಟಿಯ ಕುರಿತು ಮುಖ್ಯವಾಗಿ ಮೂರು ವಾಕ್ಯಗಳು ಸ್ಪಷ್ಟತೆ ನೀಡುತ್ತವೆ. ಈ ಮೂರು ವಾಕ್ಯಗಳ ಮುಖಾಂತರ ಯೇಸು ಕ್ರಿಸ್ತನ ಜನನವನ್ನು ನೋಡುತ್ತೇವೆ. ಆದರೆ ಈ ತೊಟ್ಟಿಯ ಮಹತ್ವವೇನು? ಅದರಲ್ಲಿ ಇರುವ ವಿಶೇಷತೆ ಏನು? ಈ ತೊಟ್ಟಿಯ ಕುರಿತು ಸಂದೇಶವೇನು? ಏನು ಅರ್ಥ ಮಾಡಿಕೊಳ್ಳಬೇಕು ಎಂಬುದು ಕೂಡ ಮೊದಲು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಮೊದಲನೆಯದು, ತೊಟ್ಟಿ ಎಂಬುದು ಒಂದು ಗುರುತು. ದೇವದೂತನು ಅವರಿಗೆ ಶುಭ ವರ್ತಮಾನವನ್ನು ತಿಳಿಸಿದನು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 11ನೇ ವಾಕ್ಯವನ್ನು ನೋಡಿ. ಅದೇನೆಂದರೆ, ಇವತ್ತು ನಿಮಗೋಸ್ಕರ ದಾವೀದನೂರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ ಎಂದು ದೇವದೂತನು ಹೇಳಿದನು. ಅದು ನಿಜವೋ ಅಲ್ಲವೋ? ಅದನ್ನು ನಂಬಬೇಕೋ ಬೇಡವೋ? ಇದನ್ನು ನಂಬುವುದಕ್ಕೆ ಸಾಕ್ಷಿ ಏನು? ಸಂಕೇತವೇನು? ಇದಕ್ಕೆ ಒಂದು ಚಿಹ್ನೆ ಬೇಕು. ಗುರುತು ಅವಶ್ಯಕತೆ ಇರುವುದರಿಂದ ದೂತನು ಅದನ್ನು ಕೊಟ್ಟನು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 12ನೇ ವಾಕ್ಯದಲ್ಲಿ ನೋಡಿ, ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಾಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಇದರಲ್ಲಿ ಯಾವುದು ಸಂಕೇತ? ಕೂಸು ಬಟ್ಟೆಯಿಂದ ಸುತ್ತಿರುವುದಾ? ಮಗುವು ಗೋದಾಲಿಯಲ್ಲಿ ಮಲಗಿರುವುದಾ? ಆ ಕಾಲದಲ್ಲಿ ಮಕ್ಕಳಿಗೆ ಬೆತ್ಲೆಹೇಮ್ನಲ್ಲಿ ಪ್ರತಿ ಮಕ್ಕಳಿಗೂ ಬಟ್ಟೆ ಸುತ್ತುತ್ತಿದ್ದರು. ಚಿಕ್ಕ ಮಕ್ಕಳಿಗೆ ಹಾಗೆ ಬಟ್ಟೆಯಿಂದ ಸುತ್ತುತ್ತಾರೆ. ಇದು ಸಂಕೇತವಲ್ಲ. ಇಲ್ಲಿ ಸಂಕೇತ ಎಂಬುವುದು ಆ ಗೋದಾಲಿಯಲ್ಲಿ ಇದ್ದ ತೊಟ್ಟಿ. ಆತನು ತೊಟ್ಟಿಯಲ್ಲಿ ಇರುತ್ತಾನೆ. ಆ ತೊಟ್ಟಿಯಲ್ಲಿ ಯಾರು ಇರುತ್ತಾರೋ ಆತನೇ ನಿಮಗೋಸ್ಕರ ಹುಟ್ಟಿರುವ ರಕ್ಷಕನು. ಪ್ರಪಂಚದಲ್ಲಿ ಯಾವ ರಾಜನೂ ಕೂಡ ಪಶುಗಳು ತಿನ್ನುವಂತಹ ತೊಟ್ಟಿಯಲ್ಲಿ ಮಲಗಲಿಲ್ಲ. ಆಗಿನ ಕಾಲದಲ್ಲಿ ಆಗಲಿ ಈಗಿನ ಕಾಲದಲ್ಲಿ ಆಗಲಿ ಮಲಗಲಿಲ್ಲ, ನಂತರವೂ ಮಲಗುವುದಿಲ್ಲ. ಆತನೊಬ್ಬನೇ ಹಾಗೆ ಮಲಗಿರುವುದು. ಆತನೇ ರಾಜನು, ಆತನೇ ಮೆಸ್ಸಿಯನು, ಆತನೇ ರಕ್ಷಕನು. ಆ ತೊಟ್ಟಿಯಲ್ಲಿ ಯಾವ ವ್ಯಕ್ತಿ ಮಲಗಿರುವನೋ ಆತನೇ ಈ ದೂತನು ಹೇಳಿದ ಸಾಕ್ಷಿ. ಆ ತೊಟ್ಟಿಯು ರಕ್ಷಕನಿಗೆ ಒಂದು ಸಂಕೇತವಾಗಿ ಇದೆ. ಈಗ ಎರಡನೆಯದು, ಆತನು ನಮ್ಮನ್ನು ಹುಡುಕಿ ರಕ್ಷಿಸಲು ಬಂದನು. ಮರಿಯಳು ಮತ್ತು ಯೋಸೇಪನು ಆ ತೊಟ್ಟಿಯನ್ನು ಶುದ್ಧ ಮಾಡಿರಬಹುದು, ಸೌಕರ್ಯವಾಗಿ ಚಿಕ್ಕ ಹಾಸಿಗೆಯ ರೀತಿಯಲ್ಲಿ ಬದಲಾಯಿಸಿರಬಹುದು. ಈ ತೊಟ್ಟಿಯು ಎಷ್ಟೇ ಬದಲಾಯಿಸಿದರೂ, ಎಷ್ಟೇ ಸ್ವಚ್ಛತೆ ಮಾಡಿದರೂ ಅವರು ಪರಿಪೂರ್ಣವಾಗಿ ಶುದ್ಧ ಮಾಡಿರಲಾರರು. ಶೃಂಗಾರವಾಗಿ ಬದಲಾಯಿಸಲಿಲ್ಲ, ಅದು ಒರಟಾಗಿಯೇ ಇರುತ್ತದೆ. ಆದರೂ ಅದು ಪಶುಗಳ ತಿನ್ನುವಂತಹ ಸ್ಥಳವೇ ಆಗುತ್ತದೆ. ಈಗಾಗಲೇ ಬಳಸಿ ಬಳಸಿ ಇಟ್ಟಿರುವುದೇ ಆಗಿರುತ್ತದೆ ಹೊರತು ಹೊಸದು ಆಗುವುದಿಲ್ಲ. ಎಷ್ಟೇ ಶುದ್ಧ ಮಾಡಿದರೂ ಸರಿಯೇ ಅದು ಶುದ್ಧವಾಗುವುದಿಲ್ಲ. ದೇವಕುಮಾರನಿಗೆ ಮೊದಲು ತೊಟ್ಟಿಲೂ ಇಲ್ಲ, ಹಾಸಿಗೆಯೂ ಇಲ್ಲ, ಮಂಚವೂ ಇಲ್ಲ. ಸಾಧಾರಣ ಪಶುಗಳ ತೊಟ್ಟಿ ಆಗಿತ್ತು. ರಾಜನಾದರೂ ಚಿಕ್ಕ ಮಗುವಾದರೂ ಒಂದು ಹಾಸಿಗೆಯ ಮೇಲೋ ಇಲ್ಲವೆಂದರೆ ತೊಟ್ಟಿಲಲ್ಲೋ ಮಲಗಿಸಿರುತ್ತಾರೆ. ಆದರೆ ಈ ಹಾಸಿಗೆ ಎಂಬುದು ತೊಟ್ಟಿ. ಈ ತೊಟ್ಟಿ ಎಂಬ ಹಾಸಿಗೆಯನ್ನು ಯಾರೂ ಕೂಡ ಬಳಸುವುದಿಲ್ಲ. ಇಂತಹ ಒಂದು ತೊಟ್ಟಿಯಲ್ಲಿ ಯಾರನ್ನು ಕೂಡ ಮಲಗಿಸುವುದಿಲ್ಲ. ಯಾವ ರಾಜನೇ ಆಗಲಿ, ಯಾವ ಮನುಷ್ಯನೇ ಆಗಲಿ ಅಂತಹ ಹಾಸಿಗೆಯಲ್ಲಿ ಮಲಗುವುದಿಲ್ಲ. ಹಾಗೆ ವಿಶೇಷತೆ ಮುಂದೆಯಾಗಲಿ ಹಿಂದೆಯಾಗಲಿ ಯಾವ ರಾಜನಿಗೂ ಇರುವುದಿಲ್ಲ.
ಅಂತಹ ಕೊಳಕು ತೊಟ್ಟಿಯಲ್ಲಿ ಮಲಗಿಕೊಂಡರು ನಮ್ಮ ರಕ್ಷಕನು. ಮೂರನೆಯದು ಏನು ಎಂದರೆ, ಮಹಿಮೆಯ ರೀತಿಯಲ್ಲಿ ಬದಲಾಗುತ್ತದೆ ಆ ತೊಟ್ಟಿಯು. ಮಹಿಮೆಯಾಗಿ ಯೇಸು ಕ್ರಿಸ್ತನನ್ನು ತೊಟ್ಟಿಯಲ್ಲಿ ಮಲಗಿರುವುದನ್ನು ನಾವು ನೋಡುತ್ತೇವೆ. ಒಂದು ಕೂಸು ಬಟ್ಟೆಯಿಂದ ಸುತ್ತಿ ಗೋದಾಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಅನಂತರ ನೋಡಿರಿ, ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 13-14ನೇ ವಾಕ್ಯದಲ್ಲಿ ದೂತರು ಸ್ತೋತ್ರಗಳು ಮಾಡುತ್ತಾರೆ. ಆ ದೂತನ ಸಂಗಡ ಪರಲೋಕ ಸೈನ್ಯದವರು ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು ಎಂದು ಬರೆಯಲ್ಪಟ್ಟಿದೆ. ಆತನನ್ನು ಮಹಿಮೆಯಿಂದ ತುಂಬಿಸಿದರು. ಮಹಿಮೆಯಿಂದ ತುಂಬಿ ಹೋಯಿತು ಆ ಪ್ರದೇಶ. ಮುಖ್ಯವಾಗಿ ಆ ತೊಟ್ಟಿಯಲ್ಲಿ ಇದ್ದಂತಹ ಆತನನ್ನು ಎಲ್ಲರೂ ಮಹಿಮೆ ಪಡಿಸಿದರು. ಆ ಮಹಿಮೆಯ ಪ್ರಕಾಶವು ಸುತ್ತಲೂ ವ್ಯಾಪಿಸಿತು. ಈಗ ಎಷ್ಟು ಹಾಳು ಬಿದ್ದಿರುವುದಾದರೂ, ಎಷ್ಟು ಬಳಸಿದರೂ, ಎಷ್ಟು ಕೊಳಕಾಗಿ ಇದ್ದರೂ, ಎಷ್ಟು ಚಿಕ್ಕದಾಗಿದ್ದರೂ, ಎಷ್ಟು ದೊಡ್ಡದಾದರೂ ಸರಿಯೇ, ಮಹಿಮೆಯಾಗಿ ಬದಲಾಗಿದೆ ಆ ತೊಟ್ಟಿ. ಈಗ ನಾಲ್ಕನೆಯದು, ಯೇಸು ಕ್ರಿಸ್ತನ ಶಿಷ್ಯತ್ವಕ್ಕೆ ಆತನನ್ನು ಹಿಂಬಾಲಿಸಲು ಆ ತೊಟ್ಟಿಯು ಒಂದು ಮಾರ್ಗ. ದೂತರು ಕುರಿ ಕಾಯುವವರಿಗೆ ಬಂದು ಹೇಳಿದರು. ರಾಜನಿಗೋ ಯಾಜಕರಿಗೋ ಹೇಳಲಿಲ್ಲ, ಮಹಾಜ್ಞಾನಿಗಳಿಗೋ ವಿವೇಕಿಗಳಿಗೋ ಹೇಳಲಿಲ್ಲ, ಸಾಧಾರಣ ಕುರಿ ಕಾಯುವವರಿಗೆ ಮಾತ್ರವೇ ಹೇಳಿದರು. ಲೂಕನು ಬರೆದ ಸುವಾರ್ತೆ 2ನೇ ಅಧ್ಯಾಯ 14ನೇ ವಾಕ್ಯವನ್ನು ನೋಡಿ. ಮೇಲಣ ಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರೊಳಗೆ ಸಮಾಧಾನ, ದೇವರು ಅವರಿಗೆ ಒಲಿಯುತ್ತಾರೆ. ದೇವರಿಗೆ ಯಾರು ಇಷ್ಟವಾದವರು? ಜ್ಞಾನಿಗಳು ಇಷ್ಟವೆಂದೂ ಅಲ್ಲ, ರಾಜರು ಇಷ್ಟವೆಂದೂ ಅಲ್ಲ, ವಿವೇಕವಂತರು ಇಷ್ಟವೆಂದೂ ಅಲ್ಲ, ದೇವರ ಮಕ್ಕಳಾಗಿ ಆತನಿಗೋಸ್ಕರ ಇರುವವರೇ ಇಷ್ಟ. ತಮ್ಮ ರಕ್ಷಕನಿಗೆ ಸಿಂಹಾಸನಗಳು, ರಾಜ್ಯ ಅಧಿಕಾರಿಗಳು ಆಶಿಸದೆ ಹೇಗೇ ಇದ್ದರೂ, ಯಾವ ವೇದಿಕೆಯಲ್ಲಿದ್ದರೂ, ಯಾವ ಸ್ಥಳದಲ್ಲಿ ಇದ್ದರೂ ಸ್ವೀಕರಿಸಿದರು. ಕುರಿ ಕಾಯುವವರು ಬಂದು ಆ ಕೂಸನ್ನು ತೊಟ್ಟಿಯಲ್ಲಿ ಇದ್ದರೂ ಕೂಡ, ಆ ಪ್ರದೇಶವೆಲ್ಲ ಚಿಕ್ಕದಾಗಿ ಇದ್ದರೂ ಆ ಕೂಸಿನ ಹಿರಿಮೆಯನ್ನು, ಉನ್ನತವಾದ ರಕ್ಷಕನಾಗಿ ಬಂದಂತಹ ವಿಧಾನವನ್ನು ಸ್ವೀಕರಿಸಿದರು. ಹೇಗೆ ಇದ್ದರೂ ಸರಿಯೇ, ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಸರಿಯೇ, ಚಿಕ್ಕ ಕೂಸಾದರೂ ಸರಿಯೇ, ಅವರು ಸ್ವೀಕರಿಸಿದರು. ರಕ್ಷಕನ ಕುರಿತು ಪ್ರಕಟಿಸಿದರು, ಆನಂದಪಟ್ಟು ಸಂಭ್ರಮಿಸಿದರು. ಯೇಸು ಕ್ರಿಸ್ತನು ಒಂದು ಗ್ರಾಮಕ್ಕೆ ಹೋಗುತ್ತಾರೆ. ಯೇಸು ಕ್ರಿಸ್ತನು ಹಾಗೆ ದಾರಿಯಲ್ಲಿ ಹೋಗುತ್ತಿದ್ದಾಗ, ನೀವು ಎಲ್ಲಿಗೆ ಹೋದರೂ ಸರಿಯೇ ಹಿಂದೆ ಬರುತ್ತೇನೆ ಎಂದು ಒಬ್ಬ ವ್ಯಕ್ತಿ ಹೇಳಿದನು. ಲೂಕನು ಬರೆದ ಸುವಾರ್ತೆ 9ನೇ ಅಧ್ಯಾಯ 57-58ನೇ ವಾಕ್ಯವನ್ನು ನೋಡಿರಿ. ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ಯಾವನೋ ಒಬ್ಬನು ಯೇಸುವಿಗೆ, ನೀನು ಎಲ್ಲಿಗೆ ಹೋದರೂ ನಾನು ನಿನ್ನ ಹಿಂದೆ ಬರುತ್ತೇನೆ ಎಂದು ಹೇಳಲು, ಆತನು ಅವನಿಗೆ, ನರಿಗಳಿಗೆ, ಗುದ್ದುಗಳಿಗೆ, ಆಕಾಶದಲ್ಲಿ ಹಾರಾಡುವ ಹಕ್ಕಿಗಳಿಗೆ ಗೂಡುಗಳಿವೆ, ಆದರೆ ಮನುಷ್ಯಕುಮಾರನಿಗೆ ತಲೆ ಇಡುವಷ್ಟು ಸ್ಥಳವೂ ಇಲ್ಲ ಎಂದು ಹೇಳಿದನು. ಆತನಿಗೆ ಸ್ಥಳವೂ ಇಲ್ಲ, ಸ್ಥಳವೂ ಕೊಡಲಿಲ್ಲ.
ಆತನಿಗೆ ಕೊಟ್ಟಿರುವುದು, ಆತನನ್ನು ಮಲಗಿಸಿರುವುದು ತೊಟ್ಟಿಯಲ್ಲಿ. ಆ ತೊಟ್ಟಿಯಲ್ಲೇ ದೇವರು ಸೇರುವುದಕ್ಕೆ ನಿದರ್ಶನವಾಗಿದೆ. ಈಗ ಐದನೆಯದು ನೋಡೋಣ. ಇಕ್ಕಟ್ಟಾದ ಸ್ಥಳಕ್ಕೆ ಮಾರ್ಗ ಎಂಬುದು ಈ ತೊಟ್ಟಿಯು ಇಕ್ಕಟ್ಟಾದ ಮಾರ್ಗಕ್ಕೆ ಗುರುತು. ಅಷ್ಟೇ ಅಲ್ಲ, ಕಾಲ್ವಾರಿ ಮೆಟ್ಟಿಲುಗಳು ಹತ್ತುವುದಕ್ಕೆ, ಅಂದರೆ ಶಿಲುಬೆಯ ಮರಣಕ್ಕೆ ಹತ್ತಲು ಇವು ಮೆಟ್ಟಿಲುಗಳಾಗಿ ನಮಗೆ ಕಾಣಿಸುತ್ತವೆ. ಯೇಸುವನ್ನು ಮಲಗಿಸಿರುವ ಆ ತೊಟ್ಟಿಯಲ್ಲಿ ಹೊಂದಾಣಿಕೆಯಾಗಿದೆಯಾ? ಚಿಕ್ಕದಾದ ಹಲಿಗೆಗಳಿಂದ ಮಾಡಿರುವ ತೊಟ್ಟಿ, ಚಿಕ್ಕ ಕೂಸಿಗೆ ಚಿಕ್ಕ ತೊಟ್ಟಿ ಅದು. ರಕ್ಷಕನ ಜೀವಿತ ಅತಿ ಚಿಕ್ಕದಾಗಿ ಪ್ರಾರಂಭವಾಗಿದೆ ಎಂಬುವುದಕ್ಕೆ ನಿದರ್ಶನದೊಂದಿಗೆ ಬೇಗನೆ ಕೊನೆಗೊಳ್ಳುತ್ತದೆ ಎಂದರೆ ಕಡಿಮೆ ವಯಸ್ಸಿನಲ್ಲಿ ಮುಗಿಯುತ್ತದೆ ಎಂಬುದಕ್ಕೆ ಒಂದು ನಿದರ್ಶನ. ಅಷ್ಟೇ ಅಲ್ಲ, ಕಾಲ್ವಾರಿ ಮೆಟ್ಟಿಲುಗಳು ಹತ್ತುವುದಕ್ಕೆ, ಅಂದರೆ ಯೇಸು ಕ್ರಿಸ್ತನ ಮರಣಕ್ಕೆ ದಾರಿ ತೋರಿಸಿ ಮಾರ್ಗವನ್ನು ತೋರಿಸುವುದಕ್ಕೆ ಗುರುತು. ಫಿಲಿಪ್ಪಿಯದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 6ರಿಂದ 8ನೇ ವಾಕ್ಯವನ್ನು ನೋಡಿರಿ. ಆತನು ದೇವ ಸ್ವರೂಪನಾಗಿದ್ದರೂ ದೇವರಿಗೆ ಸರಿಸಮಾನನಾಗಿರುವುದೆಂಬ ಅಮೂಲ್ಯ ಪದವಿಯನ್ನು ಬಿಡಲೊಲ್ಲೆನು ಎಂದೆಣಿಸದೆ ತನ್ನನ್ನು ಬರಿದು ಮಾಡಿಕೊಂಡು ದಾಸನ ರೂಪವನ್ನು ಧರಿಸಿಕೊಂಡು ಮನುಷ್ಯರಿಗೆ ಸದೃಶನಾದನು. ಹೀಗೆ ಆತನು ಆಕಾರದಲ್ಲಿ ಮನುಷ್ಯನಾಗಿ ಕಾಣಿಸಿಕೊಂಡಿದ್ದಾಗ ತನ್ನನ್ನು ತಗ್ಗಿಸಿಕೊಂಡು ಮರಣವನ್ನು, ಅಂದರೆ ಶಿಲುಬೆಯ ಮರಣವನ್ನಾದರೂ ಹೊಂದುವಷ್ಟು ವಿಧೇಯನಾದನು. ತನ್ನನ್ನು ತಗ್ಗಿಸುವುದಕ್ಕೆ, ವಿಧೇಯತೆ ತೋರಿಸುವುದಕ್ಕೆ ಆತನು ಹುಟ್ಟಿನಿಂದಲೇ ಪ್ರಾರಂಭವಾಯಿತು. ಆ ಶಿಲುಬೆ ಮರಣಕ್ಕೆ ಒಂದು ಮೆಟ್ಟಿಲಾಗಿ, ಒಂದು ಚಿಹ್ನೆಯಾಗಿ ಆ ತೊಟ್ಟಿಯಲ್ಲಿ ಮಲಗಿರುವುದನ್ನು ನಾವು ಗ್ರಹಿಸಬೇಕು. ಆರನೆಯದು, ಆತನು ನಮಗೆ ಜೀವ ಆಹಾರವಾಗಿ ಬದಲಾದನು. ಆ ತೊಟ್ಟಿಯು ಅದಕ್ಕೆ ಗುರುತು. ಯೇಸುವು ಹುಟ್ಟಿದ್ದು ಬೆತ್ಲೆಹೇಮ್ನಲ್ಲಿ. ಬೆತ್ಲೆಹೇಮ್ ಎಂದರೆ ರೊಟ್ಟಿಯ ಮನೆ ಎಂದು ನಮಗೆ ತಿಳಿದಿದೆ. ಹಾಗೆ ಆತನನ್ನು ಮಲಗಿಸಿರುವುದು ಕೂಡ ಪಶುಗಳು ಆಹಾರ ತಿನ್ನುವ ತೊಟ್ಟಿಯಲ್ಲಿ. ಬೆತ್ಲೆಹೇಮ್ ಎಂಬುದು ಕೂಡ ತಿನ್ನುವ ರೊಟ್ಟಿಗೆ ಗುರುತಾಗಿದೆ. ಆತನು ಮಲಗಿದ್ದ ತೊಟ್ಟಿಯೂ ಕೂಡ ಹಸುಗಳು ತಿನ್ನುವುದಕ್ಕೆ ನಿದರ್ಶನವಾಗಿದೆ. ಆತನೇ ಆಹಾರ ಎಂಬುದಕ್ಕೆ ಗುರುತು ಅದು. ಆತನು ಆಹಾರವಾಗಿ ಬದಲಾದರು ಎಂಬುದಕ್ಕೆ ನಿದರ್ಶನವಾದದ್ದು. ಆತನು ಹಾಗೆ ಆಹಾರವಾಗಿ ಬದಲಾಗಿದ್ದರಿಂದಲೇ ಪ್ರತಿ ಸಾರಿಯೂ ಆತನನ್ನು ಜ್ಞಾಪಕಕ್ಕೆ ತಂದುಕೊಂಡು ರೊಟ್ಟಿಯೂ ದ್ರಾಕ್ಷಿರಸವನ್ನು ಸ್ವೀಕರಿಸುತ್ತಿದ್ದೇವೆ. ಆ ರೊಟ್ಟಿಯನ್ನು ದ್ರಾಕ್ಷಿರಸವನ್ನು ಮುಂದೆಯೇ ನಮಗೆ ಗುರುತಾಗಿ ತೋರಿಸುವ ವಿಧಾನವೇ ಈ ಪಶುಗಳ ತೊಟ್ಟಿ. ಆ ತೊಟ್ಟಿಯಲ್ಲೇ ಮಲಗಿಸಿದರು. ಯೋಹಾನ ಬರೆದ ಸುವಾರ್ತೆ 6ನೇ ಅಧ್ಯಾಯ 51ನೇ ವಾಕ್ಯವನ್ನು ನೋಡಿ. ಪರಲೋಕದಿಂದ ಇಳಿದು ಬರುವ ಜೀವವುಳ್ಳ ರೊಟ್ಟಿಯು ನಾನೇ. ಈ ರೊಟ್ಟಿಯನ್ನು ಯಾವನಾದರೂ ತಿಂದರೆ ಅವನು ಸದಾಕಾಲ ಬದುಕುವನು ಮತ್ತು ನಾನು ಕೊಡುವ ರೊಟ್ಟಿ ನನ್ನ ಮಾಂಸವೇ, ಅದನ್ನು ಲೋಕದ ಜೀವಕ್ಕೋಸ್ಕರ ಕೊಡುವೆನು ಎಂದು ಹೇಳಿದನು. ಹಾಗೆ ಯೆರೆಮೀಯನ ಗ್ರಂಥ 15ನೇ ಅಧ್ಯಾಯ 16ನೇ ವಾಕ್ಯವನ್ನು ನೋಡಿ. ನನಗೆ ದೊರೆತ ನಿನ್ನ ಮಾತುಗಳನ್ನು ಆಹಾರ ಮಾಡಿಕೊಂಡೆನು. ದೇವರ ಮಾತುಗಳು ಆಹಾರ.
ಆ ಮಾತುಗಳೇ ವಾಕ್ಯವು. ಆ ವಾಕ್ಯವೇ ಶರೀರ ಧಾರಣೆಯಾಗಿ ಭೂಮಿಯ ಮೇಲೆ ಬಂದರು. ಅದೇ ಜೀವ ಆಹಾರವಾಗಿ ಬದಲಾಯಿತು. ಯೋಹಾನ ಸುವಾರ್ತೆ 6ನೇ ಅಧ್ಯಾಯ 35ನೇ ವಾಕ್ಯವನ್ನು ನೋಡಿ, ಅವರಿಗೆ ಜೀವ ಕೊಡುವ ರೊಟ್ಟಿ ನಾನೇ, ನನ್ನ ಬಳಿಗೆ ಬರುವವನಿಗೆ ಎಂದಿಗೂ ಹಸಿವೆಯಾಗುವುದಿಲ್ಲ ಎಂದರು. ಯಾಕೆ ಎಂದರೆ ಆತನೇ ಆಹಾರವಾಗಿರುವುದರಿಂದ ಹಾಗೆ ಹೇಳಿದರು. ಆಹಾರಕ್ಕೆ ಸಂಕೇತವಾಗಿ ಆಹಾರ ತೊಟ್ಟಿಯಲ್ಲಿ ಮಲಗಿಸಿದರು. ಹೀಗೆ ಆತನನ್ನು ಮಲಗಿಸಿದ ತೊಟ್ಟಿ ಎಂಬುದು ಇಂತಹ ವಿಷಯಗಳು ಪ್ರಭಾವಿತವಾಗಿ ತೋರಿಸುತ್ತದೆ. ಮರಿಯಳು ಯೋಸೇಫನು ಆತನನ್ನು ಪಶುಗಳು ತಿನ್ನುವಂತಹ ತೊಟ್ಟಿಯನ್ನು ಶುದ್ಧ ಮಾಡಿ ಅದರಲ್ಲಿ ಮಲಗಿಸಿದರು. ಆ ತೊಟ್ಟಿಯು ಧನ್ಯಕರವಾಗಿದೆ, ಮಹಿಮಕರವಾಗಿದೆ, ಸೂಚನೆಯಾಗಿದೆ, ಚಿಹ್ನೆಯಾಗಿದೆ, ಗುರುತಾಗಿದೆ, ಮಾರ್ಗವಾಗಿದೆ, ಜೀವ ಆಹಾರಕ್ಕೆ ಗುರುತಾಗಿದೆ. ಅದೇ ಕಾಲ್ವಾರಿ ಮೆಟ್ಟಿಲುಗಳು ಹತ್ತುವುದಕ್ಕೆ, ಅಂದರೆ ಶಿಲುಬೆಯ ಮರಣಕ್ಕೆ ಗುರುತಾಗಿ ತೋರಿಸಿದೆ. ಇಂತಹ ವಿಶೇಷವಾದ ತೊಟ್ಟಿ ನಮಗೆ ಕಾಣಿಸುತ್ತದೆ. ಆ ತೊಟ್ಟಿಯ ಕುರಿತು ವಿವರಣೆ ಇದು. ಪರಿಪೂರ್ಣವಾಗಿ ನಿಮಗೆ ಅರ್ಥವಾಗಿದೆಯಲ್ಲ? ಅರ್ಥವಾಗಿದ್ದರೆ ಲೈಕ್ ಕೊಡೋದನ್ನು ಮರೆಯಬೇಡಿರಿ. ಇತರರಿಗೂ ಈ ವಿಷಯವನ್ನು ಶೇರ್ ಮಾಡಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.